ಲಕ್ಷ ಲಕ್ಷ ಟ್ರಾಫಿಕ್ ಕೇವಲ 24 ಗಂಟೆಯಲ್ಲಿ. ಸೊ ಇದು ಬರ್ಬೇಕಂತಂದ್ರೆ ನಿಮಗೆ Google Discover ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Google Discover ನಿಮ್ಮ ಒಂದು ಬ್ಲಾಗ್ ಅಲ್ಲಿ ಅಥವಾ ನಿಮ್ಮ ಒಂದು ಬ್ಲಾಗ್ ಪೋಸ್ಟ್ ಅಲ್ಲಿ ಆನ್ ಆಗಿತ್ತು ಅಂತಂದ್ರೆ ಲಕ್ಷ ಲಕ್ಷ ಟ್ರಾಫಿಕ್ 24 ಅವರ್ಸ್ ಅಲ್ಲಿ 100% ಆಗಿ ಬರುತ್ತೆ. ಸೊ ಯಾರ್ಯಾರ್ದು ಆನ್ ಇದೆ discover, ಸೊ ಅದು ಎಲ್ರಿಗೂ ಗೊತ್ತಿರುತ್ತೆ. ಸೊ ಅದೊಂದು ಎಷ್ಟು ಬರುತ್ತೆ ಅಂತ. ಸೊ ಹಾಗಂತಂದ್ರೆ ನಮ್ಮ ಒಂದು ಬ್ಲಾಗ್ ಪೋಸ್ಟ್ ಅಥವಾ ನಮ್ಮ ಒಂದು ಬ್ಲಾಗ್ಗೆ Google Discover on ಆಗಬೇಕು ಅಂತಂದ್ರೆ ನಾವು ಏನೇನೆಲ್ಲ ಮಾಡಬೇಕು, ಏನೇನೆಲ್ಲ ಟೆಕ್ನಿಕಲ್ ಇನ್ಫಾರ್ಮೇಶನ್ಸ್ ಅನ್ನ ನಮ್ಮ ಬ್ಲಾಗ್ ಅಲ್ಲಿ ಹಾಕಬೇಕು, ಸೊ ಅದರ ಬಗ್ಗೆ ಕಂಪ್ಲೀಟ್ ಆಗಿರುವಂಥ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ ಸ್ನೇಹಿತರೆ, ಹೌದು, ನಿಮ್ಮ ಒಂದು ಬ್ಲಾಗ್ಗೆ ಜಾಸ್ತಿ ಟ್ರಾಫಿಕ್ ಬರ್ಬೇಕಂತಂದ್ರೆ Google Discover ಇಂದ ಮಾತ್ರ ಸಾಧ್ಯ. Discover ಅಲ್ಲಿ ನಿಮ್ಮ ಒಂದು ಪೋಸ್ಟ್ ಹೋಯ್ತು ಅಂತಂದ್ರೆ 100% ನೀವು ವೈರಲ್, ಅಂದ್ರೆ ನಿಮ್ಮ ಒಂದು ಬ್ಲಾಗ್ ಪೋಸ್ಟ್ ವೈರಲ್ ಅಂತಾನೆ ತಿಳ್ಕೊಳ್ಳಿ. ಲಕ್ಷ ಒಂದು ಏನು ಟ್ರಾಫಿಕ್ ಇರುತ್ತೆ ಅದು 100%. ಸೊ ಹಾಗಂತಂದ್ರೆ Discover ನಮ್ಮ ಬ್ಲಾಗ್ಗೆ ಸಿಗ್ಬೇಕಂತಂದ್ರೆ ಕೆಲವೊಂದು ಪಾಯಿಂಟ್ಸ್ ಇದೆ, ಟೆಕ್ನಿಕಲ್ ಪಾಯಿಂಟ್ಸ್. ಸೊ ಅದು ನಮ್ಮ ಒಂದು ಏನಾಗ್ಬೇಕಂತಂದ್ರೆ ನಮ್ಮ ಒಂದು ಬ್ಲಾಗ್ ಪೋಸ್ಟ್ಗೆ ಮೀಟ್ ಆಗಬೇಕು. ಸೊ ಹಾಗಂತಂದ್ರೆ ಏನ ಟೆಕ್ನಿಕಲ್ ಪಾಯಿಂಟ್ಸ್ ಒಂದೊಂದಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ಮೊದಲಿಗೆ ಏನಂತಂದ್ರೆ ಗೂಗಲ್ ಇಂಡೆಕ್ಸಿಂಗ್. ಸೊ ಫಸ್ಟ್ ನಿಮ್ಮ ಒಂದು ಬ್ಲಾಗ್ ಅಥವಾ ನಿಮ್ಮ ಒಂದು ಬ್ಲಾಗ್ ಪೋಸ್ಟ್ ಗೂಗಲ್ ಅಲ್ಲಿ ಇಂಡೆಕ್ಸ್ ಆಗಿರಬೇಕು. ಅಂತಂದ್ರೆ ಯಾರಾದ್ರೂ ಸರ್ಚ್ ಮಾಡಿದಾಗ ಇಂಪ್ರೆಷನ್ಸ್ ಆದ್ರೂ ಬರ್ತಾ ಇರಬೇಕು. ಸೊ ಅದಕ್ಕೆ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಗೂಗಲ್ ಸರ್ಚ್ ಕನ್ಸೋಲ್ ಅನ್ನ ಓಪನ್ ಮಾಡ್ಕೊಂಡು ನಿಮ್ಮ ಒಂದು ಬ್ಲಾಗ್ ಅನ್ನ ಸರ್ಚ್ ಅಲ್ಲಿ ಹಾಕ್ಬೇಕಾಗುತ್ತೆ. ಸೊ ಇದು ಫಸ್ಟ್. Next mobile friendly. ನಿಮ್ಮ ಒಂದು ಬ್ಲಾಗ್ ಅಥವಾ ನಿಮ್ಮ ಒಂದು ಬ್ಲಾಗ್ ಪೋಸ್ಟ್ ಮೊಬೈಲ್ ಅಲ್ಲಿ ಸೂಪರ್ ಆಗಿ ಓಪನ್ ಆಗಬೇಕು. ಸೊ ಎಲ್ಲಿ ಯಾವುದೇ ತರಹದ ಒಂದು ಗ್ಲಿಚ್ ಇಲ್ಲದೆ ನೀಟಾಗಿ ಏನಾಗಬೇಕಂತಂದ್ರೆ ಕ್ಲಿಯರ್ ಆಗಿ ಸ್ಪೀಡ್ ಆಗಿ ಓಪನ್ ಆಗಬೇಕು, ಕ್ಲೀನ್ ಆಗಿ ಕಾಣಬೇಕು ನಿಮ್ಮ ಒಂದು ಬ್ಲಾಗ್. ಸೊ ಅದರಲ್ಲಿರುವಂಥ ಕಂಟೆಂಟು ಕ್ಲೀನ್ ಆಗಿ ಕಾಣಬೇಕು. ಒಂದ್ ಕಡೆ ಪೇಜ್ ಮೇಲ್ಗಡೆ ಟೆಕ್ಸ್ಟು, ಟೆಕ್ಸ್ಟ್ ಕೆಳಗಡೆ ಒಂದು ಇಮೇಜು, ಸೊ ಈ ತರ ಒಂದು ಆಗಬಾರ್ದು. ಕೆಲವೊಂದು ಸಾರಿ ಆಗುತ್ತೆ. ಸೊ ಈ ರೀತಿ ಆಗಬಾರ್ದು. ಅದಕ್ಕೋಸ್ಕರ ನಿಮ್ಮ ಒಂದು ಪೋಸ್ಟ್ ಏನಿದೆ ಅಂದ್ರೆ ಬ್ಲಾಗ್ ಏನಿದೆ ಅದನ್ನ ನೀವು ಮೊಬೈಲ್ ಫ್ರೆಂಡ್ಲಿ ಆಗಿ ಆಪ್ಟಿಮೈಸ್ ಮಾಡಬೇಕು. ಸೊ ವರ್ಡ್ ಪ್ರೆಸ್ ಯೂಸ್ ಮಾಡುವಂಥವ್ರು AMP ಅನ್ನ ಯೂಸ್ ಮಾಡಿದ್ರೆ ಸಾಕು. AMP ಒಂದು ಪ್ಲಗಿನ್ ಬರುತ್ತೆ, ಆ ಪ್ಲಗಿನ್ ಅನ್ನ ಯೂಸ್ ಮಾಡ್ಕೊಂಡ್ರೆ ಸಾಕು, ಆಟೋಮೆಟಿಕಲಿ ಅದು ನಿಮ್ಮ ಒಂದು ಬ್ಲಾಗ್ ಅನ್ನ ಈಸಿಯಾಗಿ ಅದೇನ್ ಮಾಡುತ್ತೆ ಅಂದ್ರೆ ಮೊಬೈಲ್ ಫ್ರೆಂಡ್ಲಿ ಮಾಡುತ್ತೆ. Next high quality images. So ಇದು ತುಂಬಾ ಇಂಪಾರ್ಟೆಂಟ್. ಸೊ ಎಷ್ಟು ಇಂಪಾರ್ಟೆಂಟ್ ಅಂತಂದ್ರೆ ನಮ್ಮ ಒಂದು ಗೂಗಲ್ Discover ಅಲ್ಲಿ ನಿಮ್ಮ ಒಂದು ಪೋಸ್ಟ್ ಹೋಯ್ತಂತಂದ್ರೆ ಅಲ್ಲಿ ಓಪನ್ ಆಗ್ಬೇಕಂತಂದ್ರೆ ಫಸ್ಟ್ ಬೇಕಾಗಿರೋದು, ಫಸ್ಟ್ ಜನ ನೋಡೋದು ಈ ಫೀಚರ್ ಇಮೇಜಸ್. ಸೊ ಅದಕ್ಕೋಸ್ಕರ ನೀವೇನಪ್ಪ ಅಂತಂದ್ರೆ ನೀವು ಹಾಕುವಂಥ ಇಮೇಜಸ್ ಹೈ ಕ್ವಾಲಿಟಿ ಇಮೇಜಸ್ಸೇ ಆಗಿರಬೇಕು. ಸೊ ಏನಂತಂದ್ರೆ ಆಲ್ಮೋಸ್ಟ್ 1200 ಪಿಕ್ಸೆಲ್ಸ್ ಅಲ್ಲಿ ವೈಡ್ ಇರಬೇಕು. ನೀವು ಎಡಿಟ್ ಮಾಡಿ ಫ್ಯೂಚರ್ ಇಮೇಜಸ್ನ ಅಥವಾ ನಿಮ್ಮ ಪೋಸ್ಟ್ಗಳಲ್ಲಿ ಇಮೇಜಸ್ಗಳನ್ನ ಯೂಸ್ ಮಾಡ್ತೀರಾ ಅಂತಂದ್ರೆ 1200 ಪಿಕ್ಸೆಲ್ಸ್ ಅಲ್ಲಿ ಬರೋ ಥರ ನೀವು ಇದು ಮಾಡಿಕೊಂಡು ಆಮೇಲೆ ಅಪ್ಲೋಡ್ ಮಾಡಬೇಕಾಗತ್ತೆ. ಅದೇ ರೀತಿಯಾಗಿ ನಿಮ್ಮ ಒಂದು ಹೆಡ್ ಸೆಕ್ಷನ್ ಅಲ್ಲಿ ಒಂದು ಟ್ಯಾಗ್ ಅನ್ನು ಹಾಕ್ಬೇಕಾಗತ್ತೆ, ಯಾವುದೇ ಇಮೇಜಸ್ ಬಂದರೂ ಲಾರ್ಜ್ ಆಗಿ ಬರಬೇಕು ಅಂತ. ಸೊ ಆ ರೀತಿ ಕೂಡ ನೀವು ಮಾಡ್ಬೋದು. ಅದಾದ ಮೇಲೆ ಕೆಳಗಡೆ ಬರೋದೇನಪ್ಪ ಅಂತಂದರೆ create engaging and relevant content. So ನೀವು ಫಸ್ಟ್ ಏನು ಮಾಡ್ಬೇಕಂತಂದ್ರೆ ಟೈಮ್ಲಿ ನಿಮ್ಮ ಕಂಟೆಂಟನ್ನು ಹಾಕ್ತಾ ಇರಬೇಕಾಗುತ್ತೆ. ಸೊ ಟ್ರೆಂಡಿಂಗ್ ಟಾಪಿಕ್ಸ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಅದೇ ರೀತಿಯಾಗಿ ಕರೆಂಟ್ ಇವೆಂಟ್ಸ್ ಆಗಿರ್ಬೋದು, ಏನು ನಡೀತಾ ಇದೆ ಅದ್ರ ಬಗ್ಗೆ ಒಂದು ಟ್ರೆಂಡಿಂಗ್ ಆಗಿ ನೀವು ಹಾಕಬೇಕಾಗತ್ತೆ. ನೆಕ್ಸ್ಟು ಕ್ಲಿಕ್ ಬೇಟ್ಸು, ಟೈಟಲ್ಸ್ ಏನಿದೆ ಅದನ್ನೆಲ್ಲ ನೀವು ಕಂಪ್ಲೀಟ್ ಆಗಿ ಮರ್ತು ಬಿಡಬೇಕು. ಸೊ ನಿಮ್ಮ ಒಂದು ಕಂಟೆಂಟಲ್ಲಿ ಏನಿದೆ ಅಲ್ಲೇ ಟೈಟಲ್ ಬರಬೇಕು, ಅದೇ ಫೀಚರ್ ಇಮೇಜಲ್ಲಿ ಇರಬೇಕು. ಸೊ ಅದು ಬಿಟ್ಟು ನೀವು ಕ್ಲಿಕ್ ಬೇಟ್ ಫಾಲೋ ಮಾಡಿದ್ರಿ ಅಂತಂದರೆ 100% ಆಗಿ discoverಗೆ ಹೋಗೋಕ್ಕೆ ಆಗಲ್ಲ. ಸೊ ಈ ಒಂದು ಪಾಯಿಂಟ್ಸ್ ಇದ್ರ ಜೊತೆಗೇನೆ ನೀವೇನಂತಂದ್ರೆ ನಿಮ್ಮ ಕಂಟೆಂಟ್ ಒರಿಜಿನಲ್ ಕಂಟೆಂಟ್ ಆಗಿರಬೇಕು, ಯಾವುದೇ ರೀತಿಯಾದಂಥ AI generated ಇರಬಾರ್ದು. ಸೊ ಇದನ್ನೆಲ್ಲ ನೀವು ಫಾಲೋ ಮಾಡಿಕೊಂಡು ನಿಮ್ಮ ಒಂದು ಬ್ಲಾಗ್ ಪೋಸ್ಟಲ್ಲಿ 100% ಆಗಿ ನೀವು ಕಂಟೆಂಟನ್ನು ಟೈಮ್ಲಿ ಪ್ರೊವೈಡ್ ಮಾಡ್ತಿದ್ದೀರಾ ಅಂತಂದರೆ ಒರಿಜಿನಲ್ ಕಂಟೆಂಟನ್ನು 100% ಆಗಿ ನಿಮಗೆ discover ಹೋಗೋ ಚಾನ್ಸಸ್ ಇರುತ್ತೆ. ಸೊ ಇಷ್ಟು ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.